ಜನತಾ ಧ್ವನಿ ವೀಕ್ಷಕರಿಗೆ ನಮಸ್ಕಾರ. ನಿಮ್ಮ ಜನತಾ ಧ್ವನಿ ನಡೆ ಹಳ್ಳಿಯ ಕಡೆ ಭಾಗ ಎರಡು ಸ್ವಾಗತ. ಕೆರೆ ಅಭಿವೃದ್ಧಿ ಮತ್ತು ಹೂಳೆತ್ತುವ ಹೆಸರಿನಲ್ಲಿ ಲಕ್ಷ ಲಕ್ಷ ರೂಪಾಯಿ ಗೋಲ್ಮಾಲ್. ಕೆರೆಯ ಕಡೆ ಮುಖನೂ ತೋರಿಸಿಲ್ಲ, ಆದರೂ ಲಕ್ಷಾಂತರ ರೂಪಾಯಿ ಖರ್ಚು. ನೈಸರ್ಗಿಕವಾಗಿ ಬೆಳೆದ ಗಿಡಗಳನ್ನು ತೋರಿಸಿ ಹಣ ಲೂಟಿ. ನಿರ್ಮಾಣ ಹಂತದಲ್ಲಿರುವ ಶೌಚಾಲಯ ಮೀಸಲಿಟ್ಟ ಸಂಪೂರ್ಣ ಹಣ ಖಾಲಿ. ಹೌದು, ನಾವು ಹೇಳುತ್ತಿರುವುದು ಇಳಕಲ್ ತಾಲೂಕಿನ ಮುರಡಿ ಗ್ರಾಮ ಪಂಚಾಯಿತಿಯಲ್ಲಿ ಬರುವ ಕೆರೆ ಅಭಿವೃದ್ಧಿ, ಹೂಳೆತ್ತುವುದು ಮತ್ತು ಸರಕಾರಿ ಶಾಲೆಗೆ ಎಷ್ಟು ಹಣ ಖರ್ಚು ಮಾಡಿದ್ದಾರೆ, ಅಲ್ಲಿ ಎಷ್ಟು ಕೆಲಸ ಮಾಡಿದ್ದಾರೆ ನೋಡೋಣ. ಗಾಣದಾಳ ಗ್ರಾಮದ ಏಳು ಮಕ್ಕಳ ತಾಯಿ ಕೆರೆ ಸಮಗ್ರ ಅಭಿವೃದ್ಧಿ ಎಂಬ ಹೆಸರಿನಲ್ಲಿ ಏಳು ಲಕ್ಷ ಏಳು ಸಾವಿರದ ನೂರ ಎಂಬತ್ತು ರೂಪಾಯಿ ವೆಚ್ಚ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಇದೇ ಕೆರೆಯ ಸಮಗ್ರ ಅಭಿವೃದ್ಧಿ ಮಾಡಿರುವುದಾಗಿ ಮತ್ತೊಮ್ಮೆ ನಾಲ್ಕು ಲಕ್ಷ ಎಪ್ಪತ್ತಾರು ಸಾವಿರದ ಮುನ್ನೂರ ನಾಲ್ಕು ರೂಪಾಯಿ ವೆಚ್ಚ ತೋರಿಸಿದ್ದಾರೆ. ಈ ಕೆರೆ ಒಟ್ಟು ಹನ್ನೊಂದು ಲಕ್ಷ ಎಂಬತ್ಮೂರು ಸಾವಿರ ನಾನೂರ ಎಂಬತ್ನಾಲ್ಕು ರೂಪಾಯಿ ವೆಚ್ಚ ಮಾಡಿದ್ದಾರೆ. ಈ ಕೆರೆ ಎಷ್ಟು ಅಭಿವೃದ್ಧಿಯಾಗಿದೆ ನೋಡಿ. ಈ ಕೆರೆಗೆ ಹೋಗುವ ರಸ್ತೆ ಸಹ ಸರಿಯಾಗಿಲ್ಲ. ಇದು ನವಿಲತೀರ್ಥ ಕೆರೆ. ಈ ಕೆರೆ ಸಮಗ್ರ ಅಭಿವೃದ್ಧಿಗೆ ನಾಲ್ಕು ಲಕ್ಷ ನಲವತ್ತೊಂದು ಸಾವಿರದ ಏಳುನೂರ ಎಂಬತ್ನಾಲ್ಕು ರೂಪಾಯಿ ಖರ್ಚು ಹಾಕಿದ್ದಾರೆ. ಈ ಕೆರೆ ನೋಡಿ, ಅಲ್ಲಲ್ಲಿ ಸ್ವಲ್ಪ ಮಣ್ಣು ತೆಗೆದಿರುವುದು ಬಿಟ್ಟರೆ ಯಾವ ಅಭಿವೃದ್ಧಿಯಾಗಿಲ್ಲ. ಆದರೂ ಲಕ್ಷಾಂತರ ರೂಪಾಯಿ ವೆಚ್ಚ ತೋರಿಸಿದ್ದಾರೆ.
ನೀವು ಹಿಂಗೆ ಕಚ್ಚಿದ ಅಷ್ಟು ಹಿಂಗೆ ತೊಗೊಂಡ್ಬಿಟ್ರೆ ಈಗ ಅಲ್ಲಿ ಮಟ್ಟ ಕೆಂಪು ಅಷ್ಟು ಹೊಡೆದ ಹೊಡೆದ್ರೆ.
ಈ ಸಣ್ಣ ಪುಟ್ಟ ಒಡ್ಡ ಕಿಡದಾರಲ್ರಿ, ಯಾವಾಗ ಕಡದಾರ ಇವು?
ಇವು ಸಣ್ಣ ಪುಣ್ಣ ಈ ಬ್ಯಾಸ್ಯಾಗದ ಈಗ ಬ್ಯಾಸ್ಯಾಗ ನೀರಿದ್ದಿಲ್ಲ ಅವಾಗ ಕಡ್ದ.
ಹ್ಞೂ ನೀರಿದ್ದಿಲ್ಲ ರೀ ಅವಾಗ.
ಈಗ ಇವಾಗ ಎನ್ ಆರ್ ಜಿ ಅವರ ಪಂಚಾಯತಿಂದ ಎನ್ ಆರ್ ಜಿ ಕೆಲಸ ಮಾಡಿಸಿ ಇದು ಮಾಡ್ಯಾರ. ಈಗ ಮತ್ತೆ ಅಲ್ಲಿ ಇತ್ತ ಎಲ್ಲಿ ಬಂದವ, ಇಲ್ಲೇನು ಬಂದೇ ಇಲ್ಲ, ಎಲ್ಲಿ ತೆಗ್ಗ ಕಣವ್ರು ಮತ್ತು ಮತ್ತೆ ಬಂದಿರ್ತಾರೆ.
ಇಲ್ಲಿ ಬಿಡಿ, ಇಲ್ಲಿ ಬಂದಿಲ್ಲ.
ಈಗ ಬಂದೇ ಇಲ್ಲಿ ಇಲ್ಲಿ ಬರೋದು ನಿಂತಿರೋದು ಫೋಟೋ ತೆಗ್ಸ್ಕೊಂಡು ಹೋಗ್ಬಿಡುದ್ರಿ ಸರ.
ಹ್ಮ್
ಇಷ್ಟ ಕೆಲಸ ಮಾಡ್ತಾರೆ ಬರೀ ಅವ್ರ.
ಬರೀ ಫೋಟೋ ತೆಗ್ಸ್ಕೊಳ್ಳೋದು ಹೋಗೋದು.
ಏನೈತ್ರಿ ಚಾ ಚಲೋ ನಡೆದು ಬಿಡತ್ತ ಅದು ಒಂದು ಹೊಲ್ದಾಗ ಅದು ದಗದ ಮಾಡಲ್ಲ, ಬಗ್ಚಿ ಮಾಡಲ್ಲ. ಇಲ್ಲಿ ಬಂದು photo ತೆಗ್ಸ್ಕೊಂಡು
ಅದು N R G N R G ಅಲ್ಲಿ ನಡೀದ್ರ ನೋಡಿದ್ರ ನೋಡಿದ್ರ ಇಲ್ಲಿ ಇದ್ರಲ್ಲ.
ಅಲ್ಲಿ ಕೆಲಸ ಮಾಡಕತ್ತಾರ ರೀ.
ಈಗ ನೀವು ಬಂದಾರ ಅಂತ ಮಾಡಕತ್ತಾರಂತ ನಾನು.
ಏನು ಒಟ್ಟು ಕೆಲಸ ಅಂತ ನಡೆದೈತೆ ಅಲ್ಲಿ.
ಹ್ಞೂ ಬಿಡು, ಫೋಟೋ ತೆಗಿಸೋದು ಮುಂಜಾನೆ ಹೋಗಿ ಮುಂಜಾನೆ ಒಂದು ಫೋಟೋ.
ಹ್ಞೂ.
ಈಗ ಬಂದ ಕೂಡಲೇ ಒಂದು.
ಹ್ಞೂ.
ಮತ್ತೆ ಹತ್ತು ಹನ್ನೊಂದಕ್ಕೆ ಒಂದು ತಣ್ಣ ನಡೆಯೋದು.
ನೋಡಿ.
ಎರಡು ಫೋಟೋ ಆತಂದ್ರೆ ಮುಗಿದು ಹೋತು.
ಹೊತ್ತು ಹೋಗೋದಲ್ಲ, ಅಲ್ಲಿ ಕುಂತ್ಕೊಂಡು ಮಾತು ಹೇಳಿ ಹೊತ್ತು ಹೋಗ್ತಾರೆ. ಇಲ್ಲಿ ಒಬ್ಬೊಬ್ರು ಇರ್ತಾರೆ, ಅಲ್ಲಿಗೆ ಅಲ್ಲಿ ಹೊತ್ತು ಹೋಗತ್ರಿ.
ಮುರಡಿ ಗ್ರಾಮದ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಶೌಚಾಲಯ ನಿರ್ಮಾಣ ಮಾಡಿರುವುದಾಗಿ ನಾಲ್ಕು ಲಕ್ಷ ಎಂಟು ಸಾವಿರದ ಒಂಬೈನೂರ ಅರವತ್ನಾಲ್ಕು ರೂಪಾಯಿ ವೆಚ್ಚ ಮಾಡಿದ್ದಾರೆ. ಶೌಚಾಲಯ ಕಾಮಗಾರಿ ಪೂರ್ಣಗೊಂಡಿಲ್ಲ. ಮಕ್ಕಳಿಗೆ ಶೌಚಾಲಯ ಇದ್ದರೂ ಇಲ್ಲದಂತಾಗಿದೆ. ಇದೇ ಮುರಡಿ ಗ್ರಾಮದ ಪ್ರೌಢಶಾಲೆಯಲ್ಲಿ ಶೌಚಾಲಯ ನಿರ್ಮಾಣ ಹೆಸರಿನಲ್ಲಿ ನಾಲ್ಕು ಲಕ್ಷ ಇಪ್ಪತ್ತೆರಡು ಸಾವಿರದ ನೂರ ಐವತ್ತೆರಡು ರೂಪಾಯಿ ಬಿಲ್ ಮಾಡಿದ್ದಾರೆ. ಶೌಚಾಲಯ ಪೂರ್ಣಗೊಂಡಿಲ್ಲ. ಎರಡರಿಂದ ಮೂರು ವರ್ಷದಿಂದ ಶೌಚಾಲಯ ಮಾಡುತ್ತಿದ್ದಾರೆ. ಇನ್ನು ಎಷ್ಟು ವರ್ಷ ಬೇಕಾಗುತ್ತೆ ಎಂದು ಅಲ್ಲಿರುವ ಮಕ್ಕಳು ಪ್ರಶ್ನಿಸುತ್ತಾರೆ. ಅರಶಿಬುಡ್ಡಿ ಕೆರೆಯಿಂದ ಮುರಡಿ ಗ್ರಾಮದ ರಸ್ತೆ ಬದುವಿಗೆ ಸಸಿಗಳನ್ನು ನತ್ತಿರುವುದಾಗಿ ನಾಲ್ಕು ಲಕ್ಷ ಐವತ್ತು ಸಾವಿರ ನೂರ ಐವತ್ತೆಂಟು ರೂಪಾಯಿ ವೆಚ್ಚ ಮಾಡಿದ್ದಾರೆ. ನೀವೇ ನೋಡಿ, ಇಲ್ಲಿರುವ ಗಿಡಗಳು ಇವರು ಬೆಳೆಸಿರುವ ಗಿಡಗಳೆಲ್ಲ ನೈಸರ್ಗಿಕವಾಗಿ ಬೆಳೆದ ಗಿಡಗಳು. ಇವುಗಳ ಹೆಸರಿನಲ್ಲಿಯೂ ಹಣ ಲಪಟಾಯಿಸಿದ್ದಾರೆ. ಹೀಗೆಯೇ ಹಲವಾರು ಕೆರೆ, ಹಳ್ಳ, ರಸ್ತೆ ಸುಧಾರಣೆ, ಶೌಚಾಲಯ ನಿರ್ಮಾಣ, ಅರಣ್ಯ ಪ್ರದೇಶದಲ್ಲಿ ಗಿಡ ನೆಟ್ಟಿರುವ ಹೆಸರಿನಲ್ಲಿ ಲಕ್ಷಾಂತರ ರೂಪಾಯಿ ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಮಾಡಿದ್ದಾರೆ. ಮತ್ತೆ ಸಿಗೋಣ ಮತ್ತೊಂದು ಗ್ರಾಮ ಪಂಚಾಯಿತಿಯೊಂದಿಗೆ. ನಮಸ್ಕಾರ.